ಎಲ್ಲ ಹಳ್ಳಾನ ಹಿಡಿಸ್ಬಿಟ್ಟ ಅನ್ನೋದು ಮಾಲಕ್ ಹೆಂಗೆ ಇಟ್ಟಾನು ಹೆಂಗೆ ಬಿಟ್ಟಾನು ಏನು ಒಂದೂ ತಿಳಿವಲ್ತು. ಇವು ನೆಟ್ಟ ಮೇಲೆ ಅಂದ್ರು ಆಲ್ತು ಅಡ್ಡ ಮುಕ್ಕಳಿ ಮಾಡಿ ಅಂದ್ರ ಅಂತ ಬಿಟ್ಟ.
ಏ ಇನ್ನು ಮಟ ಅಂಗಡಿ ರೆಡಿ ಮಾಡಿಲ್ಲ ಇವ. ಏ ಇವ ಏ ಮಬ್ಬ ಹಡಿಸಿ ಮಗನ, ಕಡ್ಲಿಗೆ ಹೊಡಿಲಿ ಕೊಡ್ಲೆ ಒಂದ ಚರ್ಗಿ ತಗೊಂಡೆ. ಏ ಬೆಳಗ್ಗೆ ಬೆಳಗ್ಗೆ ಅದ್ ಮುಖಾನ ತೊಳೆದಿಲ್ಲೇಪ, ಜಳಕ ಮಾಡಿ ಬಂದೇನಿ.
ಕರ್ನ ಜಳಕ ಮಾಡಿ ಬಂದಿರಿ?
ಯಾಕೆ ಕಾಣತಿಲ್ಲನ?
ಇಲ್ರಿ.
ಏ ಹೋಗದನ್ನ ನೆಟ್ಟ ಮಾಡೋಗ.
ಏ ಎಲ್ಲ ಮಾಡಂತಡ್ರಿ, ನೀರ್ ಹೊಡಿಬೇಕ್ರಿ.
ಹಾ ಹೊಡಿ, ಅದಕ್ಕ ಹೊಡಿಪ್ಪ, ನನಗೆ ಹೊಡ್ಯಾಕ ಹೋಗ್ಬೇಡ. ಕಡ್ಲಿ ತೋರಿ.
ಜೋರ್ ಹೋದ್ರಿ ನಟ್ಟ.
ಸ್ಪೀಕರ್ ಹರ್ದಾವ್ಲೇಪ್ಪ. ಯಾವಲೇವ ಕಡ್ಲಿಗೆ ಹೊಡಿಲೇ ನನಗಲ್ಲ.
ಇಲ್ಲೇ ಹೊಡ ಅಂತೇನ್ರಿ ಮತ್ತೆ.
ಎದಕ್ ಮೂಡ್ ಆಫ್ ಮಾಡ್ತಿರ್ಲಿಪ್ಪ ಬೆಳಗ್ಗೆ ಬೆಳಗ್ಗೆ ಎದ್ದು ವ್ಯಾಪಾರ ಟೈಮಿಗೆ? ಉಸೋಳ ಮಗ ಜಳಕನ ಮಾಡಿಸಿದ್ವು. ಏನು ಮನಿ ಹೊಚ್ಚಲು ಮಾಡ್ಯಾನು ಏನು ಮಾಡ್ಯಾನು ನನಗೆ.
ಅಷ್ಟ ತೆಗದಿಡ್ರಿ.
ಅದೆಲ್ಲ ಹೋಗ್ಲಿ, ಒಂದ್ ನೈಂಟಿಗೆ ವ್ಯವಸ್ಥೆ ಮಾಡಿ ಇಲ್ಲೋ, ಏನಾರು ವ್ಯಾಪಾರ ಮಾಡಿ ಇಲ್ಲೋ ಬೋನ್ಗಿ.
ಹಾಂ ರೀ. ಬರುದ ಈಗ ಬಂದೇನ್ರಿ. ಏನ್ ನೈಂಟಿ ರೀ ನಿಮ್ದು?
ಏಪ್ಪ ಅಲ್ಲಿ ಮನ್ಯಾಗ ನನ್ನ ಹೆಂಡತಿ ಕಾಟ, ಇಲ್ಲಿ ನಿನ್ನ ಕಾಟ, ಎಲ್ಲಾರ ಕಮ್ಮಗ ಇರಾಕ್ ಕೊಡ್ರಲಿ.
ಬಿಡ್ರಿ ಇಲ್ಲೇ ಬಿಡ್ರಿ.
ಒಂದ್ ನೈಂಟಿ ಯಾರ ಹೊಡಸ್ರಿ.
ಹೋರಿ ಇರೋರಿ ನೀವು. ನಾ ನಿಮಗ್ ಬಾ ಅಂದರಿ ಇಲ್ಲಿ.
ತೆಗಿ ಲಾಕ್ ತೆಗಿ,
ತೆಗ್ದಂತ ತೋರಿ.
ಗೇರ್ ಹಾಕ,
ಗೇರ್ ಹಾಕಕ್ಕೇನ ಇದನ್ರಿ ಅದ?
ಹಿಡ್ಕೊಲಿ. ಹೊಂಟ ಗಿಂಟಿ ಹಂಗ ಇದೊಂದ್ ಐತಿ. ಕ
ಕಡ್ಲಿ ಗಿಡ ರೀ, ಕಡ್ಲಿ ಗಿಡ.
ಕಡ್ಲಿ ಗಿಡ ಬಂದವಲ್ಲಿ
ಒದರ್ಲೆ ಕಾಡ್ಲಿ ಗಿಡ ರೀ.
ಹೆಂಗ್ರಿ ಅಣ್ಣ? ತಡಿ ತಡಿ ಅಣ್ಣ, ತಗೋದೆ ತಡಿ, ತಿನ್ನಾಕ ಬಂದೈತಿ.
ಏ ವ್ಯಾಪಾರ ಮಾಡ್ಲಿ.
ಹೆಂಗಣ್ಣ ಇದು? ಹೆಂಗ?
ಅದು ಇಪ್ಪತ್ತು ರೂಪಾಯಿ.
ಕಡಿಮೆ ಇಲ್ಲ.
ಇಲ್ಲ,
ಇಪ್ಪತ್ತು ರೂಪಾಯಿ ಇದಣ್ಣ.
ಅದು ಇಪ್ಪತ್ತು ರೂಪಾಯಿ, ಎಲ್ಲ ಇಪ್ಪತ್ತು ರೂಪಾಯಿ.
ಏನು ಇದ್ರಾಗ ನೋಡಿದ್ರೆ ಇಟ್ಟು ಅದಾವು, ಇದ್ರಾಗ ನೋಡಿದ್ರೆ ಭಾಳ ಅದಾವು.
ಏ ತಡ್ಲಿ ತಡ್ಲಿ, ಸ್ಟಾರ್ನ್ಯಾಗ ಗುಟ್ಕಾನ್ಯಾಗ ಕೇಳ್ತೀರೇನ ಇಟ್ಟ ಐತಿ ಅಟ್ಟ ಐತಿ ಅಂತಂದ?
ಈಗ ಅಣ್ಣ ಅಣ್ಣ ಅದು ಐದು ರೂಪಾಯಿ, ಅದು ಐದು ರೂಪಾಯಿ ಅವ್ರು ಕೊಟ್ಟ.
ಆ ಏನ್ ಐದು ರೂಪಾಯಿಲಿ ಇದೇನು ಹೊಟ್ಟಿಗೆ ತಿಂತೀರೋ ಇಲ್ಲ?
ಇಪ್ಪತ್ತು ರೂಪಾಯಿ.
ಇದು ನೋಡೋಣ, ಇದು ನೋಡಿ ಎಷ್ಟೈತಿ, ಇದು ನೋಡಿ ಎಷ್ಟೈತಿ.
ಹಾ ಹಾ ತಗೋರಿ, ಯಾವ್ದಾರ ತಗೋರಿ ಅತ್ತಾಗ ಹೇಳ್ರಿ.
ಆಯ್ತು, ಇದು ಇದು
ಅಣ್ಣ ನೀವು ತಿನ್ನಾಕ ಬಂದಿ, ತಿನ್ನಾಕ ನೀವು
ಏ ಯಾವ ಲೇವ?
ಟೇಸ್ಟ್ ನೋಡಾಕ.
ಇದು ಇದಕ್ಕೆ ಹತ್ತು ರೂಪಾಯಿ ಕೊಡ್ತೇವೆ, ಇದಕ್ಕೆ ಐದು ರೂಪಾಯಿ ಕೊಡ್ತೇವೆ.
ಏ ಯಾ ಟೇಸ್ಟ್ ಲೇ ನಿಂದ? ಇದೇನು ಅಡ್ಕಿ ಚಿಟ್ ಮಾಡಿ ಏನ್ ಮಾಡಿ ಟೇಸ್ಟ್ ನೋಡಾಕ?
ಇಡ್ರಿ ಬೆಳೆ ಬೆಳೆ ಐತಲ್ಲಿ
ಹಾಂ, ಆಧಾರ ಹೋಗ್ಲಿ ಬಿಡ್ರಿ. ಈಗ ಇದು ಲೋನ್ ಮ್ಯಾಗದು ಕೊಡ್ತೀರ ಕಡ್ಲಿ ಗಿಡ?
ಹಾ ಏ ಇ ಎಮ್ I ಮೇಲೆ ಕೇಳಾತಿರಿಲ್ಲ ಕಡ್ಲಿ ಗಿಡನು.
ತಿನ್ನಾರ ಅಣ್ಣ ನೀ.
ಏ ಜೀವನಾನ ಇದ್ರನ್ಯಾಗ ಹೋತಿಲ್ಲ ನಿಮ್ದ ಇ ಎಮ್ I.
ಮೂರು ಕಂತ, ಮೂರು ಕಂತ, ಮೂರು ಕಂತ,
ಮೂರು ವರ್ಷದ ನೋಡಣ, ಮೂರು ವರ್ಷದ ಮೂರು ಕಂತ ನೋಡಣ.
ಹಾ ಏ ಏನು ಬೇಡ ಇಡ್ಲಿ.
ಮೂರು ಕಂತ. ವರ್ಷ ವರ್ಷ ಐದೈದು ರೂಪಾಯಿ ಕೊಡ್ತೇವೆ.
ವರ್ಷ ಇದೆ.
ಪಾ ಮಸ್ಕಿರಿ ಮಾಡ ತಗೋರೋಣ, ಹತ್ತು ರೂಪಾಯಿ ಕೊಡಿಗೆ ಅದನ್ನೇ.
ತಗೋಪ್ಪ ತಗೋ ತುಂಬ. ಏ ಬೆಳಗಿನ ವ್ಯಾಪಾರ ತಗೋಲೇ.
ಬಾ,
ನಡ್ಲಿ. ಏ ಗಾಡಿ ಹಿಡಿಲೇ.
ಬೇಡ ಬಾ, ಬೇಡ ಬಾ.
ಹೊಂಟಿದ
ಕಡ್ಲಿ ಗಿಡ ರೀ, ಕಡ್ಲಿ ಗಿಡ ತಗೋರಿ.
ಸರಿ. ಹ್ಞೂ ಹಗರ್ರಿ ಮಾಲಕರು ಹಾಕಿ
ಏಪ್ಪ ಏನು ವ್ಯಾಪಾರ ಆಕೇತೋ ಇಲ್ಲಲೇಪ್ಪ. ಬೆಳಗ್ಗೆ ಬೆಳಗ್ಗೆ ಎದ್ದು ಒಣ್ಣೆ ವ್ಯಾಪಾರ ಕಿರಿಕಿರಿ ಮಾಡಿದ್ರಲ್ಲಿಪ್ಪ ಅವ್ರ.
ಅರಿಷ್ಟಿದ್ದಂಗಿದ್ದಲ್ರಿಪ್ಪ ಅವ.
ಅರಿಷ್ಟ ಲೇಪ, ಅರಿಷ್ಟ ಮಕ ತಗೊಂಡ. ಏ ಲಾಕ್ ಹಾಕಲೇಪ್ಪ, ಹೋಗಿ ಏ ಹೊಂಟ್ಲೆ ಗಾಡಿ.
ತಡ್ರಿ ಹಗರ್ಕ್ರಿ ನೀವು.
ಬರ್ರಿ ಕಡ್ಲಿಕ್ಕೆ ಆಗೋಯ್ತು ಬರ್ರಿ ಬರ್ರಿ ಅಕ್ಕಾರ ಯವ್ವಾರ.
ಸುಮ್ಮನೆ ದಂಡ ಅಣ್ಣ.
ಅಣ್ಣ ಕಡ್ಲಿ ಗಿಡ ಹೆಂಗ್ರಿ?
ಅಣ್ಣ ಇದು ಇಪ್ಪತ್ತು ರೂಪಾಯಿ ಅಣ್ಣ.
ಇಪ್ಪತ್ತು ರೂಪಾಯಿ ರೀ.
ಹಾಂ ರೀ.
ಹ್ಞೂ ದುಂಡು ಅದಾವಲ್ರಿ ಒಳಗೆ.
ದುಂಡಾಗ ಎಲ್ರಿ ಹಿಂಗೆ ಅಡ್ಡಗದಾವ್ರಿ.
ಏ ಏ ನೀರು ಯಾರಿಗೆ ಕೊಟ್ಟಾಟಿಲಿ?
ಯಾವ್ಲಿ ಅವ
ಏ ಅಣ್ಣ, ಏ ಬಿಡ ಅಣ್ಣ.
ಕೈ ಬಿಡ್ಲೇ ಇಲ್ಲ ಅವನ. ಹಾಂ ಯಾಕ್ಲೆ ಇಂಟ್ರಾ ಹುಟ್ಟಿ ಹಚ್ಚಿ ಮಗನ ಹ್ಞೂ ಮಾಡ ನಂಗೆ.
ಅಣ್ಣ ಬಿಡಣ.
ಏ ಕಡ್ಲೆಕಾಯಿ ಹೆಂಗೆ ದುಂಡು ಅದಾವಲ್ಲ?
ಏ ಬೇ ಬಿಡಣ. ಇಪ್ಪತ್ತು ರೂಪಾಯಿ ಅಂದ್ನಲ್ಲ ಅಣ್ಣ. ದುಂಡ ಮತ್ ದುಂಡ ಇರ್ತಾವಣ.
ನಾನು ಮೊದಲೇ ಜಿಮ್ ಬಾಡಿಪ್ಪ, ಏನ ಅಂಟ ಅಂಟ ಹೊಲಸಾಡ್ ಕಡ್ಲಿ ತಿಂದ್ರೆ ನಾನು ಜಿಮ್ ಬಾಡಿ ಎಲ್ಲ ಹಾರ್ಗೆಡ್ಸ್ಕೊಡುಲ್ಲ.
ಹಾಂ ಇರ್ಲಿ. ಏ ಏನು ಆಗುದಿಲ್ಲ ಅಣ್ಣ, ನಮ್ಮ ಕಡೆ ಪ್ಯೂರ್.
ನನಗೆ ಜಿಮ್ಮಿಗೆ ಚಲೋ ಆಕೈತೆ ಅಂದ್ರೆ ಅಷ್ಟೇ ತಗೊಳವ.
ಏ ಚಲೋ ಆಕೇತನ.
ಕಡ್ಲಿ ತೋರಿ.
ಏ ಅಣ್ಣ, ಏ ಯಾಕ್ಲಿ ಮುಕ್ಕಳನ ಅಲ್ಲೆಲ್ಲ ಮುರಿಲಿ ನಿಂದ ಮಕಾನು
ಏನಪ್ಪ ವ್ಯಾಪಾರ ಮಾಡೋನು ಬೇಡ, ಏನ್ ಇದನ್ನ ಜಗಳ ಮಾಡ್ಕೊಂಡು ಹೋಗೋನೇನ? ಹಾ, ಎದಕ್ ಎದಿ ಮೇಲೆ ಎದಕ್ ಬರತಿ?
ಮಕಾನು ಸ್ಪೆಂಡ್ರ್ ಇಂಜನ್ ಆಗೈತಿ, ಮಕಾನು ಸ್ಪೆಂಡ್ರ್ ಇಂಜನ್ ಆಗೈತಿ. ಏ ಅರೇ ಮರ ಅವ್ನ್ ಹೇಳಿ ಅವಂಗ.
ಏ ಹೇಳ್ತೇನ್ ಬಿಡ್ರಿ ನಮ್ಮ ಮಾಲಕರವ್ರ.
ಹ್ಞೂ
ನನಗ್ ಹೊಡಿತಾನಂತ ಅರವತ್ ಕೆ ಜಿ ಆಗ ಅರ್ ನಲ್ವತ್ ಕೆ ಜಿ ಹೊಟ್ಟಿನ ಐತಿ, ಇಪ್ಪತ್ ಕೆ ಜಿ ಶರೀರ ಐತಿ, ನನಗ್ ಹೊಡಿತಾನಂತ ಮಗ.
की बोल रहे वे हम तो से नहीं बात करते।
ಏ ಬಿಡ್ರಿ.
बे बा वो महाराज एक बे वो महाराज रे बा ये किनारे के कहीं को मारा बे तो
ನಮ್ಮ ಮುಜೆ ಕೈ ಕುಮಾರಿ ಬೇಕು.
गांड के सरक रे सरक रे कहीं को मारा तू।
ಏ ಯಾವ ಹಾ, ಇದು ನನಗೆ ಎದಕ್ ಬಂದಿಲ್ಲ?
अब मैं क्या बोले क्या करे मैं
ಏ ಕನ್ನಡದಾಗ ಮಾತಾಡ್ಲಿ.
ಎಳ ಕೊಡ್ರಿ ನಂಗ ಬಿಡ್ರ ಹರಿ ಮಗನ.
ಹಾ, ಮತ್ ನನಗೆ ಯಾಕೆ ಎದಿ ಮೇಲೆ ಬರತ್ತಿದ್ದಿ?
ಹ್ಮ್
ಹಾ ನೋಡ ಹೆಂಗೈತಿ ಸ್ಟೀಲ್ ಬಾಡಿ.
ಮತ್ ನೋಡ್ ನಾವು ಹೊಡ್ಯಾಕಾಲ ಹೋಗಿ ಬಿಡವ.
ಇವ್ ಯಾವ ಉಗುಳಾತಾನ ಅದಕ್ಲೆ ಅವ? ಏ ನನ್ ಕಡೆ ಹೊಡಸ್ಕೋಬೇಡ ಹೇಳಾತನ,
ಹ್ಮ್ ತಡಿ,
ನೋಡ ಮತ್ತ
ದೂರ್ ಸರಿ. ಉಗುಳಾತಿ ಇಲ್ಲ ಹಂಗ ಮೈ ತುಂಬ ಬೇಕೋ ಬ್ಯಾಡೋ ನಿಂಗೆ?
ಬೇಕ ಬೇಡಕ್ಕ ಹಾ ಕೇಳ್ತಾನ ತಡಿ.
ಹಾ
ಏ ಹಾಫ್ ಕೊಳೆ ಮಗನ ಮುಖ ತುಂಬ ತಿಂದಿಲ್ಲ.
ಇನ್ನೊಂದ್ ದಿವಸ ಐತಿ ಹೋಗ್ಲಿಪ್ಪ,
ಏ ಭಾಳ ಕೆಟ್ಟ ಹೊಡ್ಯಾಕತ್ತಾರ್ಲಿ ಮರಿ ಅವ್ರ.
ಐದು ನಿಮಿಷ ಹೋಗ್ಲಿ.
ಇನ್ನ ಸದಾವನ. ಹಾ ಯಾವ್ಯಾವ ಎಲ್ಲೆಲ್ಲದ್ರಿ ನಿಮ್ಮ ಮನ್ಯಾಗಿನವ್ರು, ನಿಮ್ಮ ಅಜ್ಜ ನಿಮ್ಮ ಅಮ್ಮ ಗಿಮ್ಮ ಎಲ್ಲಾರನ್ನು ಕರ್ಕೊಂಬರ್ಲಿ. ಈ ಸಲ ಹೊಡೆದಾಡಕ್ ರೆಡಿ ಆಗಿ ನಿಂತಾನಿಲ್ಲೇ ನಿಮ್ಮ ಪ್ರಾಣಿ ಮಾಡ ಬಂದ್ ಬರ್ರಿ.
ಯಾಕೋ ಏನ್ ಹೇ
ಏ ಜಣಿಗೆ ಮಕ್ಕದವನ ಮಕ್ಕ ಅನ್ನೋ ಸ್ಪೆಂಡ್ರಿ ಇಂಜನ್ ಆಗೈತಿ
ಯಾಕೆ
ಏ ನಿನಗ್ ಬೇಕೋ ಬ್ಯಾಡೋ, ನೀ ತಗೊಳ್ಳೋದ ತಗೋ, ಇಲ್ಲಾಂದ್ರ ಸುಳ್ಳ ಜಗಳ ಆಡಕ್ ಹೋಗ್ಬೇಡ.
ಬಂದ ಎದಿ ಮ್ಯಾಲ. ಹಾ ಹ್ಮ್
ಹ್ಮ್
ಹೆದ್ರ ಹೆದ್ರ ಅಂತೀರಿ?
ಹ್ಮ್ ಏನಾಗ್ತದ ಕರ್ಸ್ರಿ
ಹಾ
ನೀ ನೀ ಕರ್ಸ್ತೀಯ?
ಕರ್ಸ್ರಿ
ಕರ್ಸ್ ಕರ್ಸ್.
ಹ್ಮ್
ಕರ್ಸ್ರಿ.
ಏ ಏಟದಿಲ್ಲ ಅವನ ಮುಂದೆ ಎದಕ್ ಮಾತಾಡತಿಲ್ಲ?
ಈ ನಂಬರ್ ಈ ನಂಬರಿಗೆ ಫೋನ್ ಹಚ್ಚು ಅಂದಿಟ್ಟ. ಈ ಹುಡುಗರು ಕರ್ಸ್ರಿ ನಿಮಗೆ, ಈ ನಂಬರಿಗೆ ಫೋನ್ ಹಚ್ಚು ಅಂಟ
ಹ್ಮ್ ಹ್ಮ್
ನಾ ಯಾಕೆ ಹಚ್ಬೇಕ?
ಹಚ್ಚಿದಾನ ನಿಮ್ಮನ್ನ ಬಳಸ್ತಾನೆ ಏನ ನಿಮ್ಮ ಕಂಡ ಪಂಡ ಎಲ್ಲ ತಗೊಂಡ ನೋಡಿಲ್ಲ ಕಪ ಕಪ ತಿನ್ನಬೇಕು ಅಂಟವ್ರನ್ನ ಕರೆಸ್ತಾನೆ ಈಗ.
ಏನ
ತಡಿ ಕರ್ಸ್
ಹಾಂ,
ಕರ್ಸ್.
ಕರ್ಸ್.
ಈ ನಂಬರಿಗೆ ಫೋನ್ ಹಚ್ಚ.
ನಾ ಎದಕ್ ಹಚ್ಚನ್ ನಾ?
ಹೋರ್ಲಿ ಹೋರ್ಲಿ ಪಾಪು ಗೊರ್ಯಾ, ಮೈ ಮುಟ್ಟ ಬರಬ್ಯಾಡ್ರಿ.
ನೀ ನೀ ಪಾಪು. ಏ
ಹಾಂ ಹಾಂ
ಹಾ
ಹಾಂ, ನಮ್ಮ ತಮ್ಮ ಬಂದಾನಂತ ಬಿಟ್ಟು ಹೊಂಟಾನೆ.
ಹಾ
ಇಲ್ಲ ಅಂದ್ರೆ ನಿಮ್ಮ ಸಣ್ಣಗದ
ಹಾ
ಏ ಕರ್ಕೊಂಡು ಹೋಗ್ಲಿ ಅವ್ನು.
ಕಡದ ಪಲ್ಯ ಮಾಡ್ಕೊಂಡು ತಿನ್ನೋರು ಕರೆಸಿದ್ನಿ.
ಏ ಬಾರಪ್ಪ ನೀ.
ಕರ್ಸ್ ಹೋಗಲೇ ಹೋಗ.
ಹೋಗ
ಹೋಗ ಹೋಗ. ಹ್ಮ್ ಹ್ಮ್
ತುಂಬ ತಿಂದಿಲ್ಲ,
ಚಳಿನ ಹೊಟ್ಟೆ ತುಂಬಿಸು ಮರ.
ಬೆಳಗ್ಗೆ ಅಥವಾ ಕಡ್ಲಿನ ಹೇಳ್ಬೇಕು ನೋಡ. ಏನ ಹಂಗೆ ತಿಂದಿಲ್ಲ ಮತ್ತೆ
ನೀ ಹೊಟ್ಟೆ ಕೆಡ್ಸಕ್ ಕೊಡ ಬೇಕಂದ್ರೆ ಹೋಗಿ ನಾ ಜಗಳ ಮಾಡ್ತೇನೆ ಬಾ.
ಬ್ಯಾಡಲಿಪ್ಪ. ನಿಮ್ಮ ಪಡ್ ಪಡ್ ಅಂತೊಬ್ರು ಹೊಡೆದಾರ ಹೇಳ ನಡೀಗ.
ಹ್ಮ್ ನೋಡಿದ್ನಿ ನೋಡಿದ್ನಿ ಹ್ಯಾಟ್ ಬಿಟ್ನಿ. ಅದನ್ನೆಲ್ಲ ಬಿಡು, ವ್ಯಾಪಾರ ಮಾಡೋಣಂತ ಸೀದಾ ಮಾಡ.
ಹಾಂ ರೀ.
ಯಾರ್ ಲೇವ್ರ?
ಏನಾತ್ರಿ?
ಏ ನೋಡ್ಲೆ ಇಲ್ಲಿ ಕಡ್ಲಿ ಗಿಡನ ಖಾಲಿನ ಐತ್ಲೆ, ಕಡ್ಲಿನ ಇಲ್ಲ ಇದ್ರನ್ಯಾಗ.
ಇವ್ರು ಅವ್ರು ಯಾರ್ರಿ ಇವ್ರು?
ಈ ಆ ಹುಡುಗ ನಿಂತಿತ್ತಿಲ್ಲ ಇಲ್ಲಿ, ತಿಂದು ಖಾಲಿ ಮಾಡಿದ್ಲೆ ಕಾಳವ.
ಹ್ಞೂ ರೀ.
ಯಪ್ಪ ಎಂತ ಸೋಳೆ ಮಕ್ಳು ಕುಡಿಯಾವಲೇಪ್ಪ ಇವ.
ಇನ್ನೊಂದ್ ಯಾವ ಹೊಡಿಬೇಕಾಯ್ತ್ರಿ ನಾವ್ ಹಂಗ.
ಎಲ್ಲಿದ್ ಹೊಡಿತಿಲ್ಲ, ಹೆಂಗಿದ್ದ ನೋಡಿ ಇಲ್ಲವ.
ಎಲ್ಲಿ ಹೆದ್ರ ಅಂತನ್ರಿ ಅಲ್ಲಿ.
ಎಲ್ಲಿದ್ ಎದ್ರ ತಾನ ಈ ಎಲ್ಲ ಹಾಳಾತ್ಲೇಪ್ಪ. ನಿ ನಿನಗರ ನೋಡಕ್ ಬರ್ತೈತಿಲ್ಲ, ಎದಕ್ಕಿಟ್ಟ ನೀನ್ ಕೆಲ್ಸಕ್ಕ?
ನೋಡಿದ್ರಿ ಮಾಲಕ, ಹಿಂಗ್ ಮಾಡ್ತಾರ್ರಿ ಅವ್ರು.
ಏನ್ ಮಾಡ್ತಾರ? ಇಟ್ಟು ಗೂಟ ಇಟ್ಟು ಹೋದ್ರ ಇಬ್ರು ಸೇರಿ ಏನ್ ಮಾಡುದು ಅಂದ್ರ ಏ ಇದನ್ನ ಮಾಡ್ಕೊಂಡ್ ಕುಂದ್ರ ಲಾಸ್ ಆತಿಲ್ಲ ಇಪ್ಪತ್ತು ರೂಪಾಯಿ.
ಏನ್ ಮಾಡುದ್ರಿ ಹೌದು? ಈಗ ಇದನ್ನ ಏನ್ ಮಾಡೋಣ್ರಿ? ಚಲೋನ್ರಿ ಅನ್ನೋದನ.
ಒಂದ್ ನೈಂಟಿಗೆ ರೊಕ್ಕ ಇಲ್ಲ ಅಂತ ಸಾಯತ್ತ ನಾವು ಬೆಳಗಿಂತ್ರ.
ನೀವ್ ಇದಕ್ಕ ಸಾಯ್ತೀರಲ್ರಿಪ್ಪ ಬರೇನ.
ಮತ್ತೆ ಎದಕ್ ಜೀವನ ಮಾಡೋದ್ಲೇ? ನೈಂಟಿ ಹೊಡಿಯುದು, ಅಡ್ಡಾಡುದು. ಕಡ್ಲೆ ರೇ ಮ್ಯಾಡ್ ವ್ಯಾಪಾರ ಮಾಡಿ ಬಿಡಕ್ಕುನೆಲ್ಲ.
ಹ್ಞೂ ಕಡ್ಲಿ ರೀ ಕಡ್ಲಿ. ಮಾಲಕ್ರ ಇದನ್ನ ಏನ್ ಮಾಡೋಣ್ರಿ?
ಹಾ ಇಟ್ಕೋ ಮಡಿಚಿ, ಏನ್ ಮಾಡೋಣ ಅಂತ ಕೇಳ್ತಿ ಇಲ್ಲಿ ಒಗಿ ಪಿಸ್ರ ಒಯ್ದತ್ತಾಗ. ಕಡ್ಲಿ ರೀ ಒದ್ರಿಗಿದ್ರಿ ತಿಂದ್ ಬಂದಿ ಇಲ್ಲ? ಅಮ್ಮಾರ ಅಕ್ಕಾರ ತಗೊಂಡೋಗ್ರಿ.
ಕಡ್ಲಿ ಗಿಡ ರೀ, ಕಡ್ಲಿ ಗಿಡ, ಕಡ್ಲಿ ಗಿಡ ರೀ, ಕಡ್ಲಿ ಗಿಡ ಅಣ್ಣಾರ, ಕಡ್ಲಿ ಗಿಡ ರೀ.
ಹೆಂಗೊಂದು ಇಲ್ಲೇ ತಿನ್ನಾಕ ಮಾರ, ಒಂದ್ ಕಡಿಮೆ ರೇಟ್ ಹಿಡದ್ ಕೊಡ.
ಇಪ್ಪತ್ತಣ? ಏ ತಗೋಣ, ಇಪ್ಪತ್ತು ರೂಪಾಯಿ ತಗೋ.
ಹದಿನೈದು ರೂಪಾಯಿ ಕೊಡ್ತೀನಿ ನೋಡ.
ಹಾ ತಗೋತಾ ಹೋಗ್ಲಿ.
ಇಲ್ಲ ದೋಸ್ತ,
ಪಾರ್ಸಲ್ ಮಾಡು, ಪಾರ್ಸಲ್ ಮಾಡ.
ಪಾರ್ಸಲ್ ಇದೇನ್ ಪಾರ್ಸಲ್ ಮಾಡೋದಪ್ಪ?
ಹಾ
ಕ್ಯಾರಿ ಬ್ಯಾಗ್ನಾಗ ಕ್ಯಾರಿ ಬ್ಯಾಗ್ ಅದೈತಲ್ಲ. ಹಾ
ತಿನ್ನಾಕ ತಗೋಲ್ಲ ಇಲ್ಲ.
ಏ ಪಾರ್ಸಲ್ ಏ ಮನಿಗೆ ಮನಿಗೆ ಒಯ್ಯಾಕತ್ತೇನ್ ಪಾರ್ಸಲ್. ನಮ್ಮ ಅಕ್ಕಾರ ಬಂದಾರ ಅವ್ರ ಸಲುವಾಗಿ.
ಏನ್ಲೇ ದೋಸ್ತ, ಪಾರ್ಸಲ್ ಯಾಕೆ?
ಏ ಪಾರ್ಸಲ್ ಎಲ್ಲ ಕ್ಯಾನ್ಸಲ್ ಮಾರ, ನಾನ್ ನೋಡಾಕತ್ತ ನಂಗ ನನ್ ಕಡೆ ಒಂದ್ ರೂಪಾಯಿ ಕಿಸದಾಗ ಎಲ್ಲಿದ್ರ ಬಂದಿ
ಈಗ ಪಾರ್ಸಲ್ ಅಂದಿಲ್ಲ, ಅಲ್ಲಿ ಕ್ಯಾನ್ಸಲ್ ಅನ್ನತ್ತಿಲ್ಲ.
ಏ
ಹಂಗ ಮಸ್ಕಿರಿ ಮಾಡಾಕತ್ತ ನಾ ಅವ್ನ್ ಕೂಡ.
ಏ ತ ಏ ತಡ್ರಿ ಅಣ್ಣ.
ನಾವೇನ್ ಕಂಡಲ್ಲ ನಾವು ಕುನ.
ಏ
ಕಂಡಿಲ್ಲ ಅಂತೇಳಿ ನಾ ತಗೊಳಕ್
ಇಲ್ಲ ನೋಡ
ತಗೊಂಡ ಅದ ತಿನ್ನಾಕಂತ ಕೇಳಿದ, ಈಗ ಬಂದಾದ್ಮೇಲೆ ಕ್ಯಾನ್ಸಲ್ ಮಾಡ್ತಾನೆ.
ಏನಲ್ಲೇ ನಮ್ದಾದ್ರ ಹಂಗ ತಿಂತಿ, ನೀ ಏನಾದ್ರ ಕೊಡ್ಸುದಿಲ್ಲ ಲೇ.
ಏ ತಗೊಳಕತ್ತಿಲ್ಲಪ್ಪ, ನಾ ಹಂಗ ಮಸ್ಕಿರಿ ಮಾಡತ್ತ ನಮ್ ಕೂಡ.
ಏನ ತಗೋತಿರ್ಕಿಲ್ಲ ಅವ್ರ?
ತಗೊಳತಾರಣ ಅಣ್ಣ, ತಗೋರು ಅಣ್ಣ, ಪಾರ್ಸಲ್ ಅಂದಿಲ್ಲ ತಗೋ.
ಏ ಪಾರ್ಸಲ್ ಅಂದಿಲ್ಲೋ ಮರ, ನೀ ರೇಟ್ ಜಾಸ್ತಿ ಹೇಳಾಕತ್ತಿದ್ದಿಲ್ಲ, ಅದ್ರ ಸಲಾಗ ನಾ ಕ್ಯಾನ್ಸಲ್ ಅಂದೇನೆ.
ಈ ಎಲ್ಲಿ ಕ್ಯಾನ್ಸಲ್ ಅಣ್ಣ? ಮೊದ್ಲ ಇಲ್ಲೇ ಕೊಡಂದಿ ಕಡ್ಲಿ.
ತಿನ್ನಾಕ ಇಲ್ಲೇ ಕೊಡಂದ ನಾ ಕೇಳಿಸಿನಿ.
ಹಾ ಹಾ, ಆಮೇಲೆ ಪಾರ್ಸಲ್ ಅಂದೆ ಅಣ್ಣ.
ಪಾರ್ಸಲ್ ಅಂದ,
ಏ ಅವಾಗ ನಾ ಬನ್ನಿ.
ಏನು? ಹಾ, ನೀ ಬಂದೆ ಅಣ್ಣ. ಈಗ ಕ್ಯಾನ್ಸಲ್ ಅಂತಾರಣ್ಣ.
ಈಗ ಕ್ಯಾನ್ಸಲ್ ಅಂದ.
ಹೆಂಗಲೇ ಹಿಂಗ್ ಮಾಡಿದ್ರಿ ನೀ?
ಏ ಅಣ್ಣ, ಈಗ ಮಾಡಾಕ್ ಹೋಗ್ಬೇಡ ಅವ್ರ.
ಅಲ್ಲೋ ನನ್ನ ಕಡೆ ಒಂದ್ ರೂಪಾಯಿ ಅಲ್ಲ, ಬೇಕಾದ್ರೆ ತಕ್ಕೋ, ಚಿಕ್ಕ ಕಿಶನಾಗಿಂತ ತಕ್ಕೋ.
ಏನ್ ತಗೋ ತಗೋ. ನಾ ಹರ್ದೆ ಒಂದ್ಮ್ಯಾಗ ಕೊಟ್ಟು ಬಿಡೋಕ್ ಸುಮ್ಮ.
ಹ್ಮ್, ತಗೋ ಅಣ್ಣ, ತಿಂದಿರಣ್ಣ.
ರೊಕ್ಕ ಇಲ್ಲ ಅನ್ನಂಗಿಲ್ಲ ಅವ್ನ ಕಡೆ.
ಅಣ್ಣ, ಹಂಗ ಮಾಡಾಕ್ ಹೋಗ್ಬೇಡ್ರಣ್ಣ.
ಏ ಇಲ್ಲ, ನನ್ನ ಕಡೆ ಒಂದ್ ರೂಪಾಯಿ ಅಲ್ಪ, ನಾ ಕೊಡೋದಿಲ್ಲ ರೊಕ್ಕ, ನಾ ತಗೊಂಡಿಲ್ಪ ನಾ ಕೈಲಿ.
ಏ ಅಣ್ಣ, ಮೂರು ಮಂದಿ ಐದೈದು ರೂಪಾಯಿ ಹಾಕಿ ಹದಿನೈದು ರೂಪಾಯಿ ಕೊಟ್ಟು ಬಿಡ್ರಿ ನಂಗೆ.
ಆಯ್ತು, ತಿಂದಿಲ್ವನಾ?
ಹಾ ಅಣ್ಣ, ರೊಕ್ಕ ಕೊಡು ಅಣ್ಣ.
ಅಲ್ಲೋ ನಾ ತಿಂದಿಲ್ ಬಿಟ್ಟಿಲ್ಲ, ಎಲ್ಲಿಂದ ತಿಳ್ಕೊಳ್ಳಿ ಓ ಮರ?
ಏ ಅಣ್ಣ, ನೀ ತಿಂದಿಲ್ಲ ಅಂತಂದ ಒಪ್ಕೊಳಾತಿ ಹೌದ, ಆದ್ರೆ ನಿನ್ನ ಬಾಯಾಗ ಏನಾರ ಕಡ್ಲಿ ಕಾಳು ಇತ್ತಂದ್ರ
ಇಲ್ಲೋ ನನ್ನ ಬ್ಯಾಗ್ ಏನಿಲ್ಲ ನೋಡಿ.
ತೆಗಿ, ಪೂರಾ ಬಾಯ್ ತೆಗಿ, ಪೂರಾ ಬಾಯ್ ತೆಗಿ. ಅಲ್ಲ, ಇದು ಕಡ್ಲಿ ಕಾಳ? ಅಯ್ಯೋ, ಕಡ್ಲಿ ಕಾಳು ಮಾರವಂಗ ಡಬ್ಬ ಹಾಕಾತೀರ ನೀವು. ತೊಂಬರ್ರಿ, ಹದಿನೈದು ರೂಪಾಯಿ ತೊಂಬರ್ರಿ.
ಅಲ್ಲೋ ನಾ ಗಿಡಾನ ತಗೊಂಡಿಲ್ಲೋ, ಕಾಳು ತಿಂದೇನ್ ಬರ್ರಿ, ಎಲ್ಲಿಂದ ತಿಳ್ಕೊಳ್ಳಿ ನಾ ರೊಕ್ಕ?
ಏ ಒಟ್ಟು ತಿಂದಿಲ್ಲ, ನೀನ ಕೊಡಿಗ್ ರೊಕ್ಕ, ನನಗ್ ಸಂಬಂಧ ಇಲ್ಲ.
ಅವ್ರ ಕಡೆ ಇಸ್ಕೋಬೇಕಿಲ್ಲ, ನನ್ನ ಕಡೆನೇ ಇಸ್ಕೊಳಕತ್ತಿಲ್ಲ ನೀ.
ಆ ಹಂಗ ಹೆಂಗ ಹೆಂಗ್ ಮಾತಾಡ್ತೀವ ಅಣ್ಣ ನೀ? ಒಣೆ ಕೊಡಂದಿ, ಆಮೇಲೆ ಪಾರ್ಸಲ್ ಅಂದಿ, ಇನ್ನೊಬ್ಬ ಬರೋತ್ಲೆ ಕ್ಯಾನ್ಸಲ್ ಅಂದ್ಬಿಟ್ಟಿಪ್ಪ.
ಎಲ್ಲಿ ಹೋಗ್ತೇನೆ ಅಲ್ಲಿ ಬಂದು ಡಬ್ಬ ಹಾಕಿ ಹೋಗ್ತಾರ ಮಾರ. ನಿನ್ ಮುಂದೆ ಹೇಳಾಕತ್ತೇನೆ ಕ್ಯಾನ್ಸಲ್ ಕ್ಯಾನ್ಸಲ್ ಅಂತೇಳಿ, ಅವ್ರು ಹೋದ್ಮೇಲೆ ತಗೊಳಕತ್ತಿದ್ಯಾನ.
ಹಾ, ಹಂಗಿತ್ತೇನ ಅದ?
ಹಾ ಮತ್ತೆ ಕಣ್ಣು ಹೊಡಿಯೋದಿಲ್ಲ ನಂದು, ಎರಡು ಕಣ್ಣು ಹೊಕ್ಕವ ನೋಡಿಲ್ಲ.
ಮತ್ ಕಣ್ಣು ಹೊಡಿಬೇಕಿಲ್ಲೋ ನೀವಂದ? ಅಯ್ಯೋ, ಕಟ್ರಿನಾ ಕೈಫಿ ಕಣ್ಣು ಹೊಡ್ಯಂಗಿಲ್ಲ ಕಾಣ್ತೈತಿ. ನೀ ತೊಂಬ ರೊಕ್ಕ ತೊಂಬ ಪಟ್ನೆ, ಶಾಣೆ ಅದಿ. ನೈಂಟಿಗೆ ರೊಕ್ಕ ಇಲ್ಲ, ತೊಂಬ ಮೊದ್ಲಕ. ಏ ಮಾರ್ಲೇ.
ಕಡ್ಲಿ ಗಿಡ ರೀ, ಕಡ್ಲಿ ಗಿಡ, ಕಡ್ಲಿ ಗಿಡ ರೀ, ಕಡ್ಲಿ ಗಿಡ,
ಹ್ಮ್
ಕಡ್ಲಿ ಗಿಡ ರೀ, ಕಡ್ಲಿ ಗಿಡ,
ಹ್ಮ್ ಹಾ, ಒಂದಿಟ್ಟು ದೋಸ್ತ್ರಿಗೆ ಗೀಸ್ತ್ರಿಗೆ ತಿನ್ಸೋದು ಒಂದಿಟ್ಟು ಮಾಡ್ರಿ.
ತಿಂದ ತಿನ್ನ ದನ ಬೊಂಗು ಬ್ಯಾರ ಅವ್ರು.
ಹಾ, ಕಡ್ಲೆ ಗಿಡ ರೀ, ಕಡ್ಲೆ ಗಿಡ ಮಾರ್ಲಿ. ಯಾವ ಇವ?
ಕಡ್ಲಿ ಗಿಡ ರೀ, ಕಡ್ಲಿ ಗಿಡ.